ಮಳೆಯಲ್ಲೂ ಕೂಡ sowmya reddy ಪರವಾಗಿ ಅವರ ತಾಯಿ ಇವತ್ತು ಪ್ರಚಾರವನ್ನ ಮಾಡಿದ್ದಾರೆ. ಸೊ ನಿರಂತರವಾಗಿ, ಯಾಕಂದ್ರೆ ಸಮಯ ಇಲ್ಲ, ಹಾಗಾಗಿ ಪ್ರಚಾರವನ್ನ, ಕ್ಯಾಂಪೇನನ್ನ, ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಸೊ ಮಳೆಯಲ್ಲೂ ಕೂಡ sowmya reddy ಪರ ಅವರ ತಾಯಿ ಪ್ರಚಾರವನ್ನ ಮಾಡಿದ್ದಾರೆ. sowmya reddy ಪರ ತಾಯಿ ಚಾಮುಂಡೇಶ್ವರಿ ಚುನಾವಣಾ ಪ್ರಚಾರವನ್ನ ಮಾಡ್ತಾ ಇರುವಂಥದ್ದು. ಸೊ ಮಳೆ ಇದ್ರೂ ಕೂಡ ಆ ಮಳೆಯನ್ನು ಲೆಕ್ಕಿಸದೆ ಮಹಿಳೆಯರ ಮತಬೇಟೆಗಾಗಿ ನಿರಂತರವಾಗಿ ಈ ರೀತಿಯ ಪ್ರಚಾರ ನಡೀತಾ ಇದೆ. ಸೊ ಬೆಂಗಳೂರಿನ ಬೊಮ್ಮನಹಳ್ಳಿ ವ್ಯಾಪ್ತಿಯಲ್ಲಿ ಸೊ ಅಲ್ಲಿ ಇವತ್ತು ವರ್ಷದ ಮೊದಲ ಮಳೆ ಆಯಿತು. ಮಳೆ ನಡೀತಾ ಇದೆ, ಮಳೆ ಇದ್ರೂ ಕೂಡ ಪ್ರಚಾರವನ್ನು ಮಾಡಿರುವಂಥದ್ದು. ಸೊ ಮಳೆಯಲ್ಲೂ ಕೂಡ ಪ್ರಚಾರವನ್ನು ಮಾಡಿದ್ದಾರೆ sowmya reddy ಪರ. ಮಳೆಯಲ್ಲೂ ಕೂಡ ಅವರ ತಾಯಿ ಕಡೆಯಿಂದ ಪ್ರಚಾರ ಆಯಿತು. ಅವರ ತಾಯಿಯ ಹೆಸರು ಚಾಮುಂಡೇಶ್ವರಿ. ಸೊ ನಿರಂತರವಾಗಿ ಪ್ರಚಾರದ ಮೇಲೆ ಪ್ರಚಾರ, ಕ್ಯಾಂಪೇನ್, ಶಕ್ತಿ ಪ್ರದರ್ಶನ ಜೋರಾಗಿದೆ. ಇವತ್ತು ಮಳೆ ಆಯಿತು ಬೆಂಗಳೂರಿಗೆ ಫಾರ್ the first time, ಅಂದರೆ ವರ್ಷದ ಮೊದಲ ಮಳೆ ಇವತ್ತು. ವರುಣದೇವ ತಂಪೆರೆದಿದ್ದಾನೆ, ಮಳೆ ಆಯಿತು. ಮಳೆ ಆದರೂ ಕೂಡ, ಅಂದರೆ ಮಳೆಯಲ್ಲೂ ಕೂಡ sowmya reddy ಪರವಾಗಿ ಪ್ರಚಾರವನ್ನು ಮಾಡಿದ್ದಾರೆ ಅವರ ತಾಯಿ. sowmya reddy ಪರ ತಾಯಿ ಚಾಮುಂಡೇಶ್ವರಿ ಚುನಾವಣಾ ಪ್ರಚಾರವನ್ನು ಮಾಡಿದ್ದಾರೆ. ಸೊ ಮಳೆ ಬರ್ತಿತ್ತು, ಮಳೆ ಇದ್ದರೂ ಕೂಡ ಮಳೆಯನ್ನು ಲೆಕ್ಕಿಸದೆ ಮತಬೇಟೆಯನ್ನು ಮುಂದುವರಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.